ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು ಸೇಡಿನ ರಾಜಕಾರಣ ಮಾಡಿದ್ದು, ಅವರಿಂದಾಗಿ ಬೇರೆ ಬೇರೆ ವರ್ಗದ ಜನರು ತುಳಿತಕ್ಕೆ ಒಳಗಾಗಿದ್ದಾರೆ. ಅಲ್ಲದೆ ಕೇಂದ್ರ ಸಚಿವರು ಅಧಿಕಾರದ ಹಮ್ನಲ್ಲಿ ಲಿಂಗಾಯತ ಸ್ವಾಮೀಜಿಗಳಿಗೆ ಅಗೌರವ ತೋರಿದ್ದಾರೆ. ಹೀಗಾಗಿ ಅವರನ್ನ ಧಾರವಾಡ ಲೋಕಸಭಾ ಕ್ಷೇತ್ರದ ಬದಲು ಬೇರೆ ಕ್ಷೇತ್ರಕ್ಕೆ ಬದಲಾವಣೆ ಮಾಡಬೇಕು ಎಂದು ದಿಂಗಾಲೇಶ್ವರ ಶ್ರೀ ಮಹಾಸ್ವಾಮಿಗಳು ಹೇಳಿದರು. ಮಠಾಧೀಶರು ಯಾವ ಪಕ್ಷದ ವಿರೋಧಿಗಳೂ ಅಲ್ಲ, ಅಭಿಮಾನಿಗಳೂ ಅಲ್ಲ. ಪ್ರಹ್ಲಾದ್ ಜೋಶಿಯವರ ವ್ಯಕ್ತಿತ್ವದ ಕಾರಣ ಅವರನ್ನ ಇಳಿಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೇವೆ. ಈ ಸಂಬಂಧ ನೂರಾರು ಮಠಾಧೀಶರ ಉಪಸ್ಥಿತಿಯಲ್ಲಿ ಚಿಂತನಾ ಮಂಥನ ಸಭೆ ನಡೆಸಿದ್ದು, ಸಭೆಯಲ್ಲಿ ಅವರ ವರ್ತನೆಯ ಕುರಿತಾಗಿ ಆಕ್ರೋಶ ವ್ಯಕ್ತವಾಗಿದೆ. ಹೀಗಾಗಿ ಜೋಶಿ ಅವರನ್ನ ಮಾರ್ಚ್ 31ರ ಒಳಗಾಗಿ ಧಾರವಾಡ ಕ್ಷೇತ್ರದಿಂದ ಬೇರೆ ಕ್ಷೇತ್ರಕ್ಕೆ ಕಳಿಸಬೇಕು. ಬಿಜೆಪಿ ಹೈಕಮಾಂಡ್ ಈ ಕುರಿತಾಗಿ ಮಾರ್ಚ್ 31ರ ಒಳಗಾಗಿ ತೀರ್ಮಾನ ಕೈಗೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಏಪ್ರಿಲ್ 2ರಂದು ಸ್ವಾಮೀಜಿಗಳೆಲ್ಲರೂ ಮತ್ತೆ ಸಭೆ ನಡೆಸಿ ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಇವೆಲ್ಲ ಸುಳ್ಳು ಹೇಳಿದ್ರ ವೇದಿಕೆ.
ಒಂದು ನಿಮಿಷ, ಒಂದು ನಿಮಿಷ. ಯಾವ ಜೋಶಿಯವರು ಅವತ್ತಿನ ಸಭೆಯಲ್ಲಿ ನಮ್ಮ ಹಿರಿಯ ಗುರುಗಳ ಬಗ್ಗೆ ಮಾತಾಡಿದ್ರಲ್ಲ, ನಮ್ಮ ಸಭೆಯಲ್ಲಿ ಅಂದಾಜು ಒಂದು 80,000 ಜನ ಸೇರಿರ್ತಕ್ಕಂಥ ಸಭೆಯಲ್ಲಿ ಆ ರೀತಿ ಮಾತಾಡಿದ್ರಲ್ಲ, ಅದೇ ಸನ್ಮಾನ್ಯ ಕೇಂದ್ರ ಸಚಿವರು ಒಂದು ಕುಂದಗೋಳ ತಾಲೂಕಿ ಕಲಘಟಗಿ ತಾಲೂಕಿನ ಹಳ್ಳಿ ಒಳಗೆ ಒಂದು ಸಭಾ ನಡೆದಂಥ ಸಂದರ್ಭದಲ್ಲಿ ನಮ್ಮ ಗುರುಗಳು ಕುಂತಂಥ ಕುರ್ಚಿಯ ಪಕ್ಕಕ್ಕೆ ಒಬ್ಬರು ಸ್ವಾಮಿಗಳು ಇರ್ತಾರೆ, ಈ ಕಡೆ ಒಂದು ಕುರ್ಚಿ ಖಾಲಿ ಇರ್ತದೆ, ಈ ಕುರ್ಚಿಯನ್ನು ಬಿಟ್ಟು ಆ ಕಡೆ ದೂರ ಕೂತ್ಕೊಂಡು ಅದರ ಒಂದು ನಮಸ್ಕಾರವನ್ನು ಮಾಡಲಿಲ್ಲ, ಕೈನೂ ಮುಗಿಲಿಲ್ಲ, ಮಾತಾಡಿಸ್ಲಿಲ್ಲ, ಹೆಂಗದಿರಿ ಅಂತ ಅನ್ಲಿಲ್ಲ. ಅದರ ಜೊತೆಗೆ ನಮ್ಮ ಪೂಜ್ಯರನ್ನ ಈ ದೂರದಿಂದ ಹಾದು ಮಗ್ಗಲು ಕುಂತಿರ್ತಕ್ಕಂಥ ಮಠಾಧಿಪತಿಗಳಿಗೆ ಅತ್ಯಂತ ಗೌರವದಿಂದ ಅವರು ಮಾತಾಡಿಸಿ ಮರಳಿ ಹಿಂದೆ ಮರ್ಯಾಗ ಹಾದು ದೂರ ಹೋಗಿ ಕುಂತ್ಕೊಂಡ್ರು. ಅವತ್ತಿನ ದಿವಸ ನನಗೆ ಬಹಳ ಮನಸ್ಸಿಗೆ ನೋವಾಗಿತ್ತು ಅನ್ನುವಂಥ ಮಾತನ್ನು ಕೂಡ ನಮ್ಮ ಜಗದ್ಗುರುಗಳವರು ನನ್ನ ಗಮನಕ್ಕೆ ನೋವಿನಿಂದ ತೋಡ್ಕೊಂಡ್ರು ಅಂತಕ್ಕಂಥದ್ದು. ಅಂದರೆ ಬೇರೊಂದು ಸಭೆಯಲ್ಲಿ ಅವಮಾನವನ್ನು ಮಾಡಿ 80,000 ಜನ ಸೇರಿರ್ತಕ್ಕಂಥ ಸಭೆ, ನಮ್ಮ ಗುರುಗಳ ಸಭೆಯಲ್ಲಿ ಒಂದು ಚುನಾವಣೆಯ ಉದ್ದೇಶವನ್ನು ಇಟ್ಟುಕೊಂಡು ಅಂತಹ ಮಾತುಗಳನ್ನು ಹೇಳಿ ಅಲ್ಲೂ ಕೂಡ ನಮ್ಮ ತನವನ್ನು, ನಮ್ಮ ಕಾರ್ಯಕ್ರಮವನ್ನು ದುರುಪಯೋಗಪಡಿಸಿಕೊಳ್ಳುವ ಉದ್ದೇಶ ಅವರದಾಗಿತ್ತು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ.
ಇದೇ ವೇಳೆ ಸ್ವಾಮೀಜಿಗಳು ಜೋಶಿಯವರಿಂದ ಅಗೌರವಕ್ಕೆ ಈಡಾಗಿದ್ದಾಗಿಯೂ ಆರೋಪಿಸಿದ್ದು, ಹಲವು ಸಂದರ್ಭದಲ್ಲಿ ಅವರು ಸಮಾಜದ ಪ್ರತಿಷ್ಠಿತ ಸ್ವಾಮೀಜಿಗಳಿಗೆ ತೋರಿದ ಅಗೌರವ ಕುರಿತಾಗಿಯೂ ಪ್ರಸ್ತಾಪಿಸಿದರು.
ನಾನು ನೆಹರು ಮೈದಾನದಲ್ಲಿ ಮಾಡಿದ ಕಾರ್ಯಕ್ರಮಕ್ಕೆ ಅವರಿಗೆ ಆಮಂತ್ರಣ ಕೊಟ್ಟಿರುವುದಿಲ್ಲ. ಮೊದಲನೇದಾಗಿ ಒಂದು ಫೋನಿನಲ್ಲಿಯೂ ಕೂಡ ನಾನು ಆಮಂತ್ರಣ ಕೊಟ್ಟಿಲ್ಲ, ಒಂದು ಪತ್ರಕ್ಕೆ ಸಹಿ ಮಾಡ್ರಿ ಅಂದ್ರೂ ಕೂಡ ನಾ ಮಾಡಿಲ್ಲ. ಎಷ್ಟೋ ಜನ ನನಗೆ ಆಗ್ರಹ ಮಾಡಿದ್ರು ಕೂಡ ನನ್ನ ನೆಹರು ಮೈದಾನದ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಆಮಂತ್ರಣ ಕೊಟ್ಟಿಲ್ಲ. ಅಂಥದ್ದು ಯಾವುದಾದ್ರೂ ಅವ್ರ ಕಡೆಗೆ ನಾ ಆಮಂತ್ರಣ ಕೊಟ್ಟಿದ್ದಿದ್ರೆ ಅದನ್ನು ಅವರು ಬಹಿರಂಗಪಡಿಸಬೇಕು. ಒಂದನೇದು. ಇದರ ಜೊತೆಗೆ ಸಭೆಯಲ್ಲಿ ಅವ್ರಿಗೆ ನನಗೆ ವಿನಂತಿ ಮಾಡಿಕೊಂಡ್ರು, ನಾನು ಚಾರ್ಟೆಡ್ ಫ್ಲೈಟ್ ತಗೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ಮರಳಿ ಅಲ್ಲಿಗೆ ಇಷ್ಟು ಸಮಯಕ್ಕೆ ನಾನು ಮುಟ್ಲೇಬೇಕಾಗಿದೆ, ಆ ಫ್ಲೈಟ್ ಇಷ್ಟು ಹಾರಬೇಕಾಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಕ್ಕಾಗಿ ಸೌಜನ್ಯಕ್ಕಾಗಿ ನಾನೇನು ಹೇಳಿದೆ ಅಂತಂದ್ರೆ, ಚಾರ್ಟೆಡ್ ಫ್ಲೈಟ್ ತಗೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರಂತೆ, ಮರಳಿ ಅವರಿಗೆ ಹೋಗಲಿಕ್ಕೆ ನಾವು ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ದೇವೆ ಹೊರತಾಗಿ, ಒಬ್ಬ ಅತಿಥಿ ಶತ್ರು ಬಂದ್ರೂ ಕೂಡ ಒಂದು ಶತ್ರು ಬಂದ್ರೂ ಕೂಡ ಗೌರವಿಸಬೇಕಾಗಿರುವಂತಹದ್ದು ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಸಂಸ್ಕಾರ ಆಗಿರೋದ್ರಿಂದ ನಮ್ಮ ಸಭೆಗೆ ಬಂದಾರಂತೇಳಿ ನಾವು ಸಂಸ್ಕಾರಯುತವಾಗಿ ನಮ್ಮ ಧರ್ಮದ ಪ್ರಕಾರವಾಗಿ ನಾವು ಅವರಿಗೆ ಸನ್ಮಾನ ಮಾಡಿವೆ ಹೊರತಾಗಿ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಬೆಳೆಸಬೇಕನ್ನುವಂಥದ್ದಕ್ಕಾಗಿ ಅವತ್ತಿನ ಸನ್ಮಾನವನ್ನು ನಾವು ಮಾಡಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ನೂರಾರು ಸ್ವಾಮೀಜಿಗಳು ಉಪಸ್ಥಿತರಿದ್ದರು. 9 Live News, Hubballi.